ನನಗೆ ಯಾವುದೇ ಕಾರಣಕ್ಕೆ ಸಚಿವ ಸ್ಥಾನದಿಂದ ನನಗೆ ಸಮಾಜ ಉದ್ಧಾರ ಆಗಿಲ್ಲ.
ಸಮುದಾಯ ಉದ್ಧಾರ ಆಗಿಲ್ಲ ಅನ್ನೋದು ಅಜ್ಜವ್ರ ಮಾತ್ರ. ಈಗ ಸದ್ಯಕ್ಕೆ ಮೀಸಲಾತಿ ವಿಚಾರವಾಗಿ
ಅದಕ್ಕೂ ನಾ ಈ ಸರಿ ಕೋಟ್ರಿ ಅಂತ ಕೇಳೋದಿಲ್ಲ ಅಂತ ಹೇಳಿದಾರೆ ಸರ್.
ನೋಡ್ರಿ, ರೀ ಯಾರ ಒಂದು ಯಾರ ಆಕಾಶದಿಂದ ಇಳಿದು ಬಂದವರು ಅದಾರ ಇಲ್ಲಿ ಗುರುಗಳು ಸ್ವಾಮಿಗಳು ಅಂದವರು.
ಹೇಳಿಕೆನೆ ಕೊಟ್ಟಾರ್ರಿ.
ಆಕಾಶದಿಂದ ಸೀದಾ ಏನು ಉದ್ರ್ಯಾರ? ಇಲ್ಲೇ ತಾಯಿ ಹೊಟ್ಟೆಯಲ್ಲಿ ಜನಿಸಿವಲ್ಲ ನಾವೆಲ್ಲ. ನಾವು ರಾಜಕಾರಣಿಗಳು ತಾಯಿ ಹೊಟ್ಟೆಯಲ್ಲಿ ಜನಿಸಿರುತ್ತೆ. ರಾಜಕಾರಣಿ ಮಂತಂದ ಹುಟ್ಟಿನ ನಾನು 50 ವರ್ಷ ನಮ್ಮ ಅಪ್ಪನ ಆದಿಯಂತ್ರ ನಮ್ಮ ತಾಯಿ ನಾನು. ಏನು ಇವರು ಬಂದಿಂದ ಹುಟ್ಟಿವೆ? ಇವರು ಬಂದಿಂದ ನಾವು ಹುಟ್ಟಿ ರಾಜಕಾರಣಕ್ಕೆ ಬಂದೀವಿ. ಶಾಸಕರಾಗ್ಬಿಟ್ರು, ಇವರು ಶಾಸಕರಾಗಿನ ಅದು ಜನ ನಿರ್ಧಾರ ಮಾಡ್ರಿ. ನನ್ನ ಕ್ಷೇತ್ರದ ಜನ ಇವ್ರು ಯಾರ್ರಿ ಮಾತಾಡಕ?
ಸರ್, ಈಗ ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ನಾವು ಯಾವುದೇ ನಮ್ಮ ಸಮುದಾಯದ ಶಾಸಕರ ಪರವಾಗಿ ಈ ಸಾರಿ ನಾವು ಏನು ಸಚಿವ ಸ್ಥಾನ ಕೇಳೋದಿಲ್ಲ, ಮಂತ್ರಿ ಸ್ಥಾನದಿಂದ ಸಮಾಜ ಉದ್ಧಾರ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಮತ್ತೆ ಹಿಂದಾಗ ರಾತ್ರಿ 4 ಗಂಟೆಗೆ ಯಡಿಯೂರಪ್ಪನ ಮನೆಗೆ ಹೋಗಿ ಬೆಳಗು ಮುಂಜಾನೆ ಕೊಡಿಸಿ ಬಂದಿದ್ದು. ಇದ CC ಪಾಟ್ಲಿಗೆ ಹೋಗಿ 5 ಗಂಟೆಗೆ ಬೆಳಗು ಮುಂಜಾನೆ ಹೋಗಿ ಕೊಡಿಸಿ ಬಂದಿದ್ದಿಲ್ಲ. ನನ್ನ ಮ್ಯಾಗ ಹೇಳ್ತಾನ ನಾವು CC Patil Delhi ಕರ್ಕೊಂಡು ಹೋಗ್ಬಿಟ್ಟ, MP ticket ಕೊಡ್ಸಕ್ಕೆ, MP ticket ಕೊಡಕ್ಕೆ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ. ಇವಾಗ ಬೆಳಗು ಮುಂಜಾನೆ 5 ಗಂಟೆಗೆ ಯಡಿಯೂರಪ್ಪನ ಮನೆಗೆ ಕರ್ಕೊಂಡು ಹೋಗಿದ್ನಲ್ಲ, ಯಾರೋ ಹೋಗ್ಯಾರ ಇಲ್ಲೇ ಅದ್ರ ಹೆಸರು ಹೇಳೇನು? ಇಲ್ಲೇ ಕೂತಾರ ನನ್ನ ಮಗಳ. ಈಗ ಅದನ್ನೂ ಹೇಳ್ತೀನಿ ಬೇಕಾರೆ, ಯಾರು ಕರ್ಕೊಂಡು ಹೋಗಿದ್ರು, ಎಷ್ಟೊತ್ತಿಗೆ ಕರ್ಕೊಂಡು ಹೋಗಿದ್ರು, ನಿರಾಣಿ ಅವ್ರನ್ನ ಎಷ್ಟು ಸಾರಿ ಕರ್ಕೊಂಡು ಹೋಗ್ಯಾರ, ಎಷ್ಟೆಷ್ಟು ಮಂದಿ ಹೋಗಿಲ್ಲ ಮಂತ್ರಿ ಯಾಕ?
ಇವಾಗ ಯಾಕೆ ಹಿಂಗೆ?
ಹೌದಾ? ಹಂಗ ಬೇಡಾದ ಜಗತ್ತು, ಬೇಕಾದಾಗ ಒಂದು ಬೇಡಾದಾಗ ಒಂದು ಅಂತ ಅಷ್ಟೇ. ಅದು ಬೇಡಾಗೈತಿ, ನಮಗೇನ್ ಬೇಕಾಗೈತಿ? ಇವ್ರು ಹೇಳಿದ್ರ ಹಾಕಿವ ನಾವು. ಇವ್ರು ಹೇಳಿದ್ರ ಮಂತ್ರಿ ಹಾಕಿವಿ. ನಮ್ಮ ಮುಖ್ಯಮಂತ್ರಿಗಳದಾರ, ನಮ್ಮ ಉಪಮುಖ್ಯಮಂತ್ರಿಗಳದಾರ, ನಮ್ಮ ಹೈಕಮಾಂಡ್ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ಆ ವಿಶ್ವಾಸದ ಮೇಲೆ ನಾವು ನಡೀತೀವಿ. ಒಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಡೆಯೋರು ನಾವು. ಯಾವುದೋ ಒಬ್ರು ಈ ಕಾವಿದಾರಿಗೆ ಹೇಳಿದಂಥ ಮಾತಿಗೆ ಕ್ಯಾರೇನೋ ಅನ್ನೋದಿಲ್ಲ, ನಾವು ಕೇರು ಮಾಡೋದಿಲ್ಲ.
ಒಂದ್ ವೇಳೆ ಸಂಪುಟ ಪುನಾರಚನೆ ಈ ಸಂದರ್ಭದಲ್ಲಿ ತಾವು ಕೂಡ ಪ್ರಬಲ ಆಕಾಂಕ್ಷಿ ಇದ್ದಾರೆ.
ಸರ್, ತಾವು ಕೂಡ ಆಕಾಂಕ್ಷ
ಪ್ರಬಲ ಆಕಾಂಕ್ಷಿ ಇದ್ದೀನಿ.
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರಾಕ್ತದಂತ ಗುಲ್ಲದ ಸರ್.
ಹಿಂದೆನೂ ಕೂಡ
ಬಹಳ ಸಂತೋಷ ನಿಮ್ಮ ಮಿತ್ರ ಹೇಳಾಕತ್ತೀರಿ ಅಂದ್ರೆ ನಿಮ್ಮ ಬಾಯಾರಿಕೆಲಿ ಹಂಗ ಆಗ್ಲಿ ಸರ್, ಅದು ಕರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗತ್ತೆ ಅನ್ನಂಗೆ
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದ್ರೂ ನಾಯಕರಿಗೆ ಗಮನ ತಂದಿದ್ದೀರಾ?
ತಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ.
ಸರ್, ಶೀಘ್ರವಾಗಿ ಸಂಪುಟ.
ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ ಶೀಘ್ರ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಪರ್ಮಿಷನ್ ತಗೊಂಡು.
ಸರ್, ಅವ್ರದ್ದಾಯ್ತು, ನಿಮ್ಮದಾಯ್ತು. ಈಗ ಎಲ್ಲ ಒಂದ್ ಕಡೆ ಸಿಎಂ ನ ಬದಲಾವಣೆ ಆಕಾರ ಅನ್ನೋ ಚರ್ಚೆ ಜೋರಾಗಿ ಶುರುವಾಗಿದೆ.
ಅದು ನನ್ನ ಲೆವೆಲ್ ಅಲ್ಲ, ನಾ ಮಾತಾಡೋದಿಲ್ಲ, ಅದು ನಮ್ಮ ಹೈಕಮಾಂಡ್ ಲೆವೆಲ್.
ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು.
ನನ್ನ ಲೆವೆಲ್ ಇದ್ದಿದ್ದು ಅಷ್ಟೇ ನಾ ಮಾತಾಡ್ತೀನಿ.